ಎಲ್ಲ ಟೆನ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ಹದಿನೈದು ರೂಪಾಯಿ ನೋಡಿ. ಈ ಥರ ಸೈಜ್ ಇರೋದು ಇದೆಲ್ಲ ಫಿಫ್ಟೀನ್ ರುಪೀಸ್. ಇದೆಲ್ಲ twenty five rupees, one twenty rupees only. ನೂರ ಐವತ್ತು ರೂಪಾಯಿ. ಓ, ಚೆನ್ನಾಗಿದೆ. ನೂರ ಐವತ್ತು, ನೂರ ನೋಡಿ ಇದೆಲ್ಲ ಇದು ನೂರ ಐವತ್ತು ರೂಪಾಯಿ. ಓ, ಸೊ ಟೂ ಫಿಫ್ಟಿ ರುಪೀಸ್. ನೂರ ನಲ್ವತ್ತು, ನೂರ ಅರವತ್ತು, ಸೈಜ್ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ. ಟೂ ಹಂಡ್ರೆಡ್ ರುಪೀಸಿಂದ. ಇದರಲ್ಲಿ ಇನ್ನೂ ತುಂಬ ಸೈಜಸ್ ಅವೈಲೇಬಲ್ ಇದೆ. ಗೋಲ್ಡ್ ಅಲ್ಲಾದ್ರೆ ಎಪ್ಪತ್ತು ರೂಪಾಯಿ, ಸಿಲ್ವರ್ ಕಲರ್ ಇರೋದಾದ್ರೆ ಐವತ್ತು ರೂಪಾಯಿಂದನೂ ಸಿಗುತ್ತೆ.
ಬಾಕ್ಸ್ ಪ್ಯಾಕಿಂಗ್ ಬರ್ತದೆ.
ಓಕೆ, ನೂರ ಐವತ್ತು ರೂಪಾಯಿ. ಚೆನ್ನಾಗಿದೆ ಫ್ರೆಂಡ್ಸ್, ತುಂಬಾನೇ ವೆಯ್ಟ್ ಇದೆ. ಬರೀ ನೂರ ಐವತ್ತು ರೂಪಾಯಿ. ಒನ್ ತರ್ಟಿ ರುಪೀಸ್ ಬರೀ ಬ್ಯಾಸ್ಕೆಟ್. ಟೂ ಹಂಡ್ರೆಡ್ ರುಪೀಸ್ ಇದಕ್ಕೆ. German silver thousand rupees full set ಬರುತ್ತೆ.
ದೀಪ ಅದು full set, Full set ಮೂವತ್ತು ರೂಪಾಯಿ.
two hundred rupees. Okay, ಮೇಲೆ ಪರ್ ಪೀಸ್ ಮೂವತ್ತು, ಒನ್ ಫಿಫ್ಟಿ. ಇದೆಲ್ಲ ಎಪ್ಪತ್ತು ರೂಪಾಯಿ. ಇದೆಲ್ಲ ನೂರ ಐವತ್ತಾ? ಚೆನ್ನಾಗಿದೆ. ಇದು ನೂರ ಇಪ್ಪತ್ತು ರೂಪಾಯಿ. ಹಂಡ್ರೆಡ್ ರುಪೀಸ್ ಸ್ಟಾರ್ಟಿಂಗ್ ಚಿಕ್ಕದು ನಿಮಗೆ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಅದ್ರಲ್ಲಿ ನೋಡಿ ಸೈಜ್ ವೈಸು ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ.
ಫೈವ್.
ಏಯ್ಟಿ ಫೈವ್ ಇಂದ ಸ್ಟಾರ್ಟ್ ಆಗುತ್ತೆ. ಜರ್ಮನ್ ಸಿಲ್ವರ್ ಅಲ್ಲಿ ಫೋಟೋ ಫ್ರೇಮ್ ಏನಿರುತ್ತಲ್ಲ, ಬರೀ ಮೂವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ, ಸಿಗತ್ತೆ. ಹಾಂ,
ದೊಡ್ಡದು ಚೆನ್ನಾಗಿದೆ, ಅಪ್ ಟು ಟೂ ಫಿಫ್ಟಿ, ನೂರ ಇಪ್ಪತ್ತು ರೂಪಾಯಿ.
ಇಪ್ಪತ್ತು ರೂಪಾಯಿ. ಹಾಂ, ಇದು
ಎಲ್ಲ ಅರವತ್ತು ರೂಪಾಯಿಂದನೂ ಸಿಗುತ್ತೆ ಫ್ರೆಂಡ್ಸ್. ಓಕೆ, ಅರವತ್ತು ರೂಪಾಯಿ ಅಂತ. ಅರ್ಶಿನ ಕುಂಕುಮದ ಬಟ್ಲು ಟೈಪ್ ಡಕ್ ಡಿಸೈನ್ ಇದೆ, ಅರವತ್ತು ರೂಪಾಯಿ.
ಸಿಲ್ವರ್ ಗೋಲ್ಡ್ ಸಿಗುತ್ತೆ. ಬಾಕ್ಸ್, ಹಾಂ, ಬಾಕ್ಸ್ ಪ್ಯಾಕಿಂಗ್.
ಮೆಟಲ್ಲು ಮುನ್ನೂರು ರೂಪಾಯಿ.
ಹಾಂ, ಜರ್ಮನ್ ಸಿಲ್ವರ್ ಫುಲ್ ಗಟ್ಟಿ ಕ್ವಾಲಿಟಿ.
ಜರ್ಮನ್ ಸಿಲ್ವರ್ ಅಲ್ಲಿ ಇದು ಜರ್ಮನ್ ಸಿಲ್ವರ್.
ಇದು ಜರ್ಮನ್
ಇದು ಎಲ್ಲ ತೌಸಂಡ್ ರುಪೀಸಾ? Nine hundred rupees, one twenty rupees. ಹದಿನೈದು ರೂಪಾಯಿಂದ ಸ್ಟಾರ್ಟಿಂಗ್. ಇಪ್ಪತ್ತು ರೂಪಾಯಿ ಇದು, ಮೂವತ್ತು ರೂಪಾಯಿ ಒಂದು ಪೀಸು, ಮೂವತ್ತು ರೂಪಾಯಿ, ನೂರು ರೂಪಾಯಿ, ಐವತ್ತು ರೂಪಾಯಿ.
ಪರ್ ಪೀಸ್. ಗೋಲ್ಡ್ ವಾಷಬಲ್ ಟ್ರೇ ಹತ್ತು ರೂಪಾಯಿ.
ಓಕೆ, ಚೆನ್ನಾಗಿದೆ.
ಅರವತ್ತೈದು.
ಅರವತ್ತೈದು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಒನ್ ಮೀಟರ್ಗೆ ಇಪ್ಪತ್ತು ರೂಪಾಯಿ ಅಷ್ಟೇ ಅಂತ. ಬ್ಯಾಸ್ಕೆಟ್ ಬರೀ ಅರವತ್ತು ರೂಪಾಯಿ.
Two hundred.
Two hundred rupees ದೊಡ್ಡ, ಟೂ ಹಂಡ್ರೆಡ್ ರುಪೀಸ್.
One fifty piece.
ಇದೆಲ್ಲ one eighty rupees, one twenty rupees. Okay, ದೊಡ್ಡದು ತ್ರೀ hundred, ಬರೀ ಐವತ್ತು ರೂಪಾಯಿ.
Bamboo tray
Two hundred rupees, one thousand rupees, one twenty rupees ನೋಡಿ.
rupees. ಹಾಂ, rupees
ಫೋರ್ ಹಂಡ್ರೆಡ್, ಫೈವ್ ಹಂಡ್ರೆಡ್ವರೆಗೂ ಸಿಗುತ್ತೆ.
ಹಂಡ್ರೆಡ್ ರೂಪಾಯಿ.
ಟೂ ಹಂಡ್ರೆಡ್ ರುಪೀಸ್. ಇಪ್ಪತ್ತ್ ಮೂವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. One twenty rupees.